ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಮುಂದಿರೋದು 2026ನೇ ವರ್ಷದ ಕುಂಭರಾಶಿಯ ಒಂದು ವಿಸ್ತೃತವಾದ ವಿಶ್ಲೇಷಣೆ. ಇದರಲ್ಲಿ ವಾರ್ಷಿಕ ಭವಿಷ್ಯ ಇದೆ, ತಿಂಗಳುವಾರು ಭವಿಷ್ಯನೂ ಇದೆ. ಇದೊಂದು ರೀತಿ ಮುಂದಿನ ವರ್ಷಕ್ಕೆ ಒಂದು ಮಾರ್ಗಸೂಚಿಯ ಹಾಗೆ ಕಾಣಿಸ್ತಿದೆ. ನಮ್ಮ ಇವತ್ತಿನ ಕೆಲಸ ಅಂದ್ರೆ ಈ ಮಾಹಿತಿಯನ್ನ ಬಿಡಿಸಿ ನೋಡಿ ಅದರೊಳಗಿನ ಪ್ರಮುಖ ಒಳನೋಟಗಳನ್ನ, ಸಲಹೆಗಳನ್ನ ಆಳವಾಗಿ ಅರ್ಥ ಮಾಡಿಕೊಳ್ಳುವುದು.
ಹೌದು, ಈ ಮೂಲವನ್ನು ನೋಡಿದ ತಕ್ಷಣ ಗೊತ್ತಾಗೋದೇನಂದ್ರೆ ಇದು ಸಾಂಪ್ರದಾಯಿಕ ಜ್ಯೋತಿಷ್ಯದ ಚೌಕಟ್ಟಿನಲ್ಲಿದೆ. ಅದರಲ್ಲೂ ವಿಶೇಷವಾಗಿ ಶನಿ ಮತ್ತು ಗುರುಗ್ರಹಗಳ ಪ್ರಭಾವದ ಮೇಲೆ ಹೆಚ್ಚು ಗಮನ ಹರಿಸಿದ್ದಾರೆ.
ಶನಿ ಮತ್ತು ಗುರು.
ಹೌದು. ಇದರಲ್ಲಿ ಮೂರು ಸ್ಪಷ್ಟವಾದ ಹಂತಗಳಿವೆ. ಮೊದಲನೇದು 2026ರ ಒಂದು ದೊಡ್ಡ ಚಿತ್ರಣ, ಒಂದು ಓವರ್ವ್ಯೂ.
ಓಕೆ.
ಎರಡನೆಯದು ವೃತ್ತಿ ಮತ್ತು ಹಣಕಾಸಿನಂತಹ ನಮ್ಮ ಜೀವನದ ಪ್ರಮುಖ ಭಾಗಗಳ ಮೇಲೆ ಅದರ ಪರಿಣಾಮ. ಮತ್ತು ಕೊನೆಯದಾಗಿ ವರ್ಷದ ಪ್ರತಿ ತಿಂಗಳಿನಲ್ಲಿ ಏನಾಗಬಹುದು ಎನ್ನುವ ವಿವರವಾದ ನೋಟ.
ಓ, ಇದೊಂದು ರೀತಿಯಲ್ಲಿ ಮೊದಲು ಮ್ಯಾಪ್ ನೋಡಿ, ನಂತರ ನಿರ್ದಿಷ್ಟ ರಸ್ತೆಗಳನ್ನ ಗಮನಿಸಿ.
ನಿಖರವಾಗಿ. ಕೊನೆಗೆ ತಿರುವುಗಳನ್ನು ಅರ್ಥ ಮಾಡಿಕೊಳ್ಳುವ ಹಾಗೆ ಇದೆ.
ಹಾ, ಹೋಲಿಕೆ ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಆ ದೊಡ್ಡ ಚಿತ್ರಣದಿಂದಲೇ ಶುರು ಮಾಡೋಣ, ಆ ಮ್ಯಾಪ್ನಿಂದ.
ಈ ಮೂಲದ ಪ್ರಕಾರ 2026ನೇ ವರ್ಷ ಕುಂಭರಾಶಿಯವರಿಗೆ ಬದಲಾವಣೆ, ಜವಾಬ್ದಾರಿ ಮತ್ತು ನಿಧಾನವಾದ ಪ್ರಗತಿಯ ವರ್ಷ ಅಂತ ಹೇಳಿದ್ದಾರೆ.
ಅಷ್ಟೇ ಅಲ್ಲ, ಬಹಳ ಇಂಟ್ರೆಸ್ಟಿಂಗ್ ಆಗಿ ಒಂದು ಸೂತ್ರವನ್ನೇ ಕೊಟ್ಟಿದ್ದಾರೆ. Hard work plus patience is equal to success ಅಂತ.
ಹೌದು.
ಅಂದ್ರೆ ಕಠಿಣ ಪರಿಶ್ರಮ ಮತ್ತು ಸಹನೆ ಸೇರಿದ್ರೆ ಯಶಸ್ಸು. ಇದು ಕೇಳೋಕೆ ಸರಳ ಅನಿಸಿದ್ರೂ ಇದರ ಹಿಂದೆ ದೊಡ್ಡ ಅರ್ಥ ಅಡಗಿರುವ ಹಾಗೆ ಕಾಣ್ತಾ ಇದೆ.
ಖಂಡಿತ. ಆ ಸೂತ್ರವೇ ಇಡೀ ವರ್ಷದ ತಿರುಳನ್ನು ಹಿಡಿದಿಡ್ತದೆ. ಜ್ಯೋತಿಷ್ಯದ ದೃಷ್ಟಿಯಿಂದ ನೋಡಿದ್ರೆ ಇಲ್ಲಿ ಕಠಿಣ ಪರಿಶ್ರಮ ಎನ್ನುವುದು ಶನಿಯ ಪ್ರಭಾವವನ್ನು ಸೂಚಿಸುತ್ತೆ.
ಶನಿ ಅಂದ್ರೆ ಶಿಸ್ತು.
ಹೌದು, ಶಿಸ್ತು, ಕರ್ತವ್ಯ ಮತ್ತು ನಿಧಾನವಾಗಿ ಫಲ ಕೊಡುವ ಗ್ರಹ. ಹಾಗೆಯೇ ಸಹನೆ ಮತ್ತು ಅದರ ನಂತರ ಸಿಗುವ ಪ್ರಗತಿ ಗುರುಗ್ರಹದ ಅನುಗ್ರಹವನ್ನು ಸೂಚಿಸುತ್ತೆ.
ಓಕೆ, ಗುರು.
ಗುರು ಜ್ಞಾನ, ವಿಸ್ತರಣೆ ಮತ್ತು ಅವಕಾಶಗಳನ್ನು ನೀಡುತ್ತಾನೆ. ಆದ್ರೆ ಇಲ್ಲಿ ಕುತೂಹಲಕಾರಿ ಸಂಗತಿಯೆಂದ್ರೆ ಶನಿಯ ಪ್ರಭಾವದಿಂದಾಗಿ ಗುರು ನೀಡುವ ಅವಕಾಶಗಳು ತಕ್ಷಣ ಫಲ ನೀಡೋದಿಲ್ಲ.
ಓ, ಅಂದ್ರೆ ಹೇಗೆ?
ಅಂದ್ರೆ ಇಲ್ಲಿ ಒಂದು ರೀತಿಯಲ್ಲಿ ಆಧುನಿಕ ಮನೋವಿಜ್ಞಾನದ ಕಂಪೌಂಡಿಂಗ್ ಎಫೆಕ್ಟ್ ತತ್ವವನ್ನು ನೋಡಬಹುದು ನಾವು.
ಓಹ್, ಅದು ಕುತೂಹಲಕಾರಿ ಸಂಪರ್ಕ. ಅಂದ್ರೆ ಪ್ರತಿದಿನ ಸಣ್ಣ ಸಣ್ಣ ಪ್ರಯತ್ನಗಳನ್ನು ತಾಳ್ಮೆಯಿಂದ ಮಾಡ್ತಾ ಹೋದ್ರೆ ವರ್ಷದ ಕೊನೆಗೆ ಅದರ ದೊಡ್ಡ ಫಲಿತಾಂಶ ಕಾಣಿಸುತ್ತೆ ಅನ್ನೋ ಹಾಗೆ.
ನಿಖರವಾಗಿ.
ಇದು ಕೇವಲ ಕುರುಡಾಗಿ ದುಡಿಯುವುದಲ್ಲ, ಬದಲಿಗೆ ಶಿಸ್ತುಬದ್ಧವಾಗಿ ತಾಳ್ಮೆಯಿಂದ ಮಾಡುವ ಪ್ರಯತ್ನ ಅಂತ ಅರ್ಥೈಸ್ಬೋದಾ?
ಖಂಡಿತ. ಮೂಲ ಹೇಳ್ತಿರೋದು ಅದನ್ನೇ. ಇದು ಗ್ರೈಂಡಿಂಗ್ ಅಥವಾ ಕಷ್ಟಪಟ್ಟು ದುಡಿಯೋದ್ರ ಬಗ್ಗೆ ಮಾತ್ರವಲ್ಲ, ಬದಲಿಗೆ ಮಾಡುವ ಕೆಲಸದ ಗುಣಮಟ್ಟದ ಬಗ್ಗೆ, ಸ್ಥಿರತೆಯ ಬಗ್ಗೆ.
ಒಬ್ಬ ಮ್ಯಾರಥಾನ್ ಓಟಗಾರ ತರಬೇತಿ ಪಡೆಯುವ ಹಾಗೆ.
ಹೌದು.
ಅವನು ಒಂದೇ ದಿನದಲ್ಲಿ 42 ಕಿಲೋಮೀಟರ್ ಓಡೋದಿಲ್ಲ. ಪ್ರತಿದಿನ ಸ್ವಲ್ಪ ಸ್ವಲ್ಪವೇ ಓಡಿ ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ತಾನೆ. ಈ ವರ್ಷದ ಯಶಸ್ಸು ಕೂಡ ಹಾಗೆಯೇ.
ಹಠಾತ್ ಯಶಸ್ಸು ಅಲ್ಲ.
ಅಲ್ಲ, ಲಾಟ್ರಿ ಹೊಡೆದ ಹಾಗೆ ಅಲ್ಲ. ಬದಲಿಗೆ ಅಡಿಪಾಯ ಹಾಕಿ ಕಟ್ಟಿದ ಮನೆಯ ಹಾಗೆ ಗಟ್ಟಿಯಾಗಿರ್ತದೆ.
ಅದಕ್ಕೆ ಆ ಎಚ್ಚರಿಕೆ ಕೊಟ್ಟಿರೋದು.
ಹೌದು, ಹಾಗಾಗಿಯೇ ಆತುರದಿಂದ ನಷ್ಟ, ಸಹನೆಯಿಂದ ಯಶಸ್ಸು ಎಂಬ ಎಚ್ಚರಿಕೆ ಇಲ್ಲಿ ಬಹಳ ಮುಖ್ಯವಾಗುತ್ತದೆ.
ತುಂಬಾ ಸ್ಪಷ್ಟವಾಯಿತು. ಈ ನಿಧಾನಗತಿಯ ಪ್ರಗತಿ ಮತ್ತು ಶಿಸ್ತುಬದ್ಧ ಪ್ರಯತ್ನ ಅನ್ನೋದು ವೃತ್ತಿ ಮತ್ತು ಹಣಕಾಸಿನ ಮೇಲೆ ಹೇಗೆ ಪರಿಣಾಮ ಬೀಳುತ್ತದೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಮೂಲದಲ್ಲಿ ವೃತ್ತಿ ಜೀವನವನ್ನು ಒಂದು ಪ್ರಯಾಣದ ಹಾಗೆ ಚಿತ್ರಿಸಿದ್ದಾರೆ.
ಹೌದು.
ವರ್ಷದ ಆರಂಭದಲ್ಲಿ ಕೆಲಸದ ಒತ್ತಡ, ಮಧ್ಯಭಾಗದಲ್ಲಿ ಸ್ಥಿರತೆ ಮತ್ತು ವರ್ಷದ ಕೊನೆಯಲ್ಲಿ ಗೌರವ, ಮನ್ನಣೆ ಸಿಗಲಿದೆ ಅಂತ. ಇದೊಂದು ಕ್ಲಾಸಿಕ್ ಹೀರೋಸ್ ಜರ್ನಿ ತರ ಕೇಳಿಸ್ತದೆ.
ಹೌದು, ಅದೊಂದು ಕ್ರಮೇಣ ಬೆಳವಣಿಗೆಯ ಹಾದಿ. ಆರಂಭದಲ್ಲಿ ಕೆಲಸದ ಒತ್ತಡ ಹೆಚ್ಚಿರಬಹುದು. ಬಹುಶಃ ಹೊಸ ಜವಾಬ್ದಾರಿಗಳು ಬರಬಹುದು.
ಅಥವಾ ಅಡೆತಡೆಗಳು.
ಹೌದು, ಅಸ್ತಿತ್ವದಲ್ಲಿರುವ ಯೋಜನೆಗಳಲ್ಲಿ ಅಡೆತಡೆಗಳು ಎದುರಾಗಬಹುದು. ಇದು ಶನಿಯ ಪರೀಕ್ಷೆಯ ಸಮಯ. ಇಲ್ಲಿ ಯಾರೂ ತಾಳ್ಮೆ ಕಳೆದುಕೊಳ್ಳುವುದಿಲ್ಲವೋ
ಅವರು ಮುಂದಿನ ಹಂತಕ್ಕೆ ಹೋಗ್ತಾರೆ.
ಹೌದು, ವರ್ಷದ ಮಧ್ಯಭಾಗದಲ್ಲಿ ಆ ಪ್ರಯತ್ನಗಳಿಗೆ ಒಂದು ಚೌಕಟ್ಟು ಸಿಗಲು ಆರಂಭವಾಗುತ್ತದೆ. ಸ್ಥಿರತೆ ಬರುತ್ತದೆ. ಕೊನೆಯಲ್ಲಿ ಆ ಶ್ರಮಕ್ಕೆ ತಕ್ಕ ಪ್ರತಿಫಲ.
ಅಂದ್ರೆ ಬಡತಿ, ಪ್ರಶಂಸೆ.
ಹೌದು, ಅಥವಾ ಹೊಸ ಅವಕಾಶಗಳ ರೂಪದಲ್ಲಿ ಸಿಗುತ್ತದೆ.
ಹಣಕಾಸಿನ ವಿಷಯದಲ್ಲೂ ಇದೇ ರೀತಿಯ ತಾಳ್ಮೆಯ ಪಾಠ ಇದೆಯಾ? ಮೂಲದ ಪ್ರಕಾರ ಆದಾಯದ ಹರಿವು ಇರುತ್ತೆ, ಆದರೆ ಖರ್ಚುಗಳನ್ನು ನಿಯಂತ್ರಿಸುವುದು ಬಹಳ ಮುಖ್ಯ ಅಂತ ಹೇಳಿದ್ದಾರೆ. ಇಲ್ಲಿ ಹಣಕಾಸಿನ ಶಿಸ್ತಿನ ಬಗ್ಗೆ ಯಾಕೆ ಇಷ್ಟು ಒತ್ತು ನೀಡಲಾಗಿದೆ? ಖರ್ಚುಗಳು ಹೆಚ್ಚಾಗಲು ಏನಾದರೂ ನಿರ್ದಿಷ್ಟ ಕಾರಣಗಳಿವೆಯಾ?
ಒಳ್ಳೆಯ ಪ್ರಶ್ನೆ. ಮೂಲವು ನೇರವಾಗಿ ಕಾರಣವನ್ನು ಹೇಳದಿದ್ದರೂ ಶನಿಯ ಪ್ರಭಾವದಿಂದಾಗಿ ಅನಿರೀಕ್ಷಿತ ಖರ್ಚುಗಳು ಬರಬಹುದು.
ಓ, ಯಾವುದರ ಮೇಲೆ?
ಬಹುಶಃ ಆರೋಗ್ಯ ಅಥವಾ ಮನೆಗೆ ಸಂಬಂಧಿಸಿದಂತೆ. ಇದರ ಜೊತೆಗೆ ಗುರುಗ್ರಹದ ಪ್ರಭಾವದಿಂದಾಗಿ ಜೀವನ ಶೈಲಿಯನ್ನು ಉತ್ತಮಪಡಿಸಿಕೊಳ್ಳುವ ಆಸೆ ಹುಟ್ಟಬಹುದು.
ಸರಿ.
ಇದು ಅನಾವಶ್ಯಕ ಖರ್ಚುಗಳಿಗೆ ದಾರಿ ಮಾಡಿಕೊಡಬಹುದು. ಹಾಗಾಗಿ ಇಲ್ಲಿ ಒಂದು ದ್ವಿಮುಖ ತಂತ್ರ ಬೇಕು.
ಅದು ಹೇಗೆ?
ಒಂದು ಕಡೆ ಅನಿರೀಕ್ಷಿತ ಖರ್ಚುಗಳಿಗಾಗಿ ಒಂದು ತುರ್ತು ನಿಧಿಯನ್ನು ಇಟ್ಟುಕೊಳ್ಳುವುದು.
Emergency fund.
ಹೌದು. ಇನ್ನೊಂದು ಕಡೆ ಬಜೆಟ್ ಹಾಕಿ ಖರ್ಚುಗಳನ್ನು ನಿಯಂತ್ರಿಸುವುದು. ಹೂಡಿಕೆಗಳ ವಿಷಯದಲ್ಲೂ ಬೇಗ ಶ್ರೀಮಂತರಾಗುವ ಯೋಜನೆಗಳಿಂದ ದೂರವಿರಲು ಸಲಹೆ ನೀಡಲಾಗಿದೆ.
ಇದು ಕೂಡ ನಿಧಾನ ಮತ್ತು ಸ್ಥಿರ ತತ್ವಕ್ಕೆ ಸರಿಹೊಂದುತ್ತೆ.
ಖಂಡಿತ. ಇಲ್ಲಿ ಹಣಕಾಸಿನ ಶಿಸ್ತು ಎನ್ನುವುದು ಒಂದು ರೀತಿಯಲ್ಲಿ ತಾಳ್ಮೆಯ ಇನ್ನೊಂದು ರೂಪ.
ಸರಿ, ಈಗ ವರ್ಷದ ಒಟ್ಟಾರೆ ಚಿತ್ರಣ ಮತ್ತು ವೃತ್ತಿ ಹಣಕಾಸಿನ ಬಗ್ಗೆ ಒಂದು ಸ್ಪಷ್ಟತೆ ಸಿಕ್ಕಿತು.
ಈಗ ಇನ್ನೂ ಆಳವಾಗಿ ಹೋಗಿ ತಿಂಗಳುವಾರು ಪ್ರಮುಖ ಘಟ್ಟಗಳನ್ನು ನೋಡೋಣ. ವರ್ಷದ ಆರಂಭ ಅಂದ್ರೆ ಜನವರಿ ಮತ್ತು ಫೆಬ್ರವರಿ ತಿಂಗಳುಗಳೇ ಒಂದು ವಿಚಿತ್ರವಾದ ಜೋಡಿಯಂತೆ ಕಾಣಿಸ್ತಿವೆ. ಜನವರಿಯಲ್ಲಿ ಕೆಲಸದ ಒತ್ತಡ, ಆರೋಗ್ಯದ ಕಡೆ ಗಮನ, ಹೆಚ್ಚು ಖರ್ಚು. ಆದರೆ ತಕ್ಷಣವೇ ಫೆಬ್ರವರಿಯಲ್ಲಿ ಹೊಸ ಅವಕಾಶಗಳು, ಪ್ರಯಾಣದ ಯೋಗ.
ಹೌದು.
ವರ್ಷದ ಆರಂಭದಲ್ಲೇ ಇಂತಹ ಒಂದು ರೋಲರ್ ಕೋಸ್ಟರ್ ರೈಡ್.
ಹೌದು, ಇದು ವರ್ಷದ ಆರಂಭದಲ್ಲೇ ಒಂದು ರೀತಿಯಲ್ಲಿ ರಿಯಾಲಿಟಿ ಚೆಕ್ ಇದ್ದ ಹಾಗೆ. ಜನವರಿಯ ಸವಾಲುಗಳು ಈ ವರ್ಷ ಸುಲಭವಲ್ಲ, ಪರಿಶ್ರಮಕ್ಕೆ ಸಿದ್ಧರಾಗಿ ಎಂಬ ಸಂದೇಶವನ್ನು ನೀಡುತ್ತೆ.
ಅಂದ್ರೆ ಕಠಿಣ ಪರಿಶ್ರಮದ ಭಾಗ.
ಹೌದು, ಆದರೆ ಫೆಬ್ರವರಿಯಲ್ಲಿ ಬರುವ ಅವಕಾಶಗಳು ನಿಮ್ಮ ಪ್ರಯತ್ನ ವ್ಯರ್ಥವಾಗುವುದಿಲ್ಲ, ಭರವಸೆ ಇರ್ಲಿ ಎಂದು ಹೇಳುತ್ತೆ.
ಇದು ಗುರು ಅನುಗ್ರಹದ ಸೂಚನೆ.
ನಿಖರವಾಗಿ. ಈ ಆರಂಭಿಕ ತಿಂಗಳುಗಳೇ ಇಡೀ ವರ್ಷದ ಥೀಮ್ಗೆ ಒಂದು ಮುನ್ನುಡಿಯಂತೆ. ಯಾರು ಜನವರಿಯ ಒತ್ತಡವನ್ನು ನಿಭಾಯಿಸುತ್ತಾರೋ ಅವರಿಗೆ ಫೆಬ್ರವರಿಯ ಅವಕಾಶಗಳು ಕಾಣಿಸ್ತವೆ.
ಮುಂದೆ ಹೋಗುತ್ತಾ ಮೇ ಮತ್ತು ಜೂನ್ ತಿಂಗಳುಗಳನ್ನು ನೋಡಿದ್ರೆ ಆಗ ಚಿತ್ರಣ ಸ್ವಲ್ಪ ಬದಲಾದಂತೆ ಕಾಣುತ್ತೆ. ಮೇ ತಿಂಗಳಲ್ಲಿ ಪದೋನ್ನತಿ ಅಥವಾ ಕೆಲಸದಲ್ಲಿ ಬದಲಾವಣೆಯ ಸಾಧ್ಯತೆ ಇದೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಅಂತ ಮೂಲ ಹೇಳುತ್ತೆ.
ಸರಿ.
ಜೂನ್ನಲ್ಲಿ ವ್ಯಾಪಾರಿಗಳಿಗೆ ಲಾಭ, ಹಳೆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ. ಬಹುಶಃ ಇದು ವರ್ಷದ ಆರಂಭದಲ್ಲಿ ಪಟ್ಟ ಶ್ರಮಕ್ಕೆ ಸಿಗ್ತಿರುವ ಮೊದಲ ಸ್ಪಷ್ಟವಾದ ಫಲ ಅನಿಸುತ್ತೆ.
ಹೌದು.
ಆ ನಿಧಾನಗತಿಯ ಪ್ರಗತಿಯ ಮೊದಲ ಹೆಜ್ಜೆ ಇದು.
ಖಂಡಿತ. ವರ್ಷದ ಮೊದಲ 4 ತಿಂಗಳುಗಳು ಅಡಿಪಾಯ ಹಾಕುವ ಸಮಯವಾದರೆ,
ಮೇ ಮತ್ತು ಜೂನ್ ಗೋಡೆಗಳನ್ನು ಕಟ್ಟಲು ಪ್ರಾರಂಭಿಸುವ ಸಮಯ.
ಹೌದು, ಇಲ್ಲಿ ಫಲಿತಾಂಶಗಳು ಗೋಚರಿಸಲು ಪ್ರಾರಂಭವಾಗುತ್ತವೆ. ಇದು ಸಹನೆಯ ಫಲ ಸಿಹಿ ಎನ್ನುವುದಕ್ಕೆ ಮೊದಲ ಪುರಾವೆ. ಗಮನಿಸಬೇಕಾದ ಅಂಶವೆಂದರೆ ಈ ಯಶಸ್ಸು ಕೂಡ ಹಠಾತ್ತಾಗಿ ಬಂದಿದ್ದಲ್ಲ.
ಜನವರಿಯಿಂದ ಪಟ್ಟ ಶ್ರಮದ ನೇರ ಪರಿಣಾಮ.
ಹೌದು, ಇದು ಕೆಲಸದಲ್ಲಿ ಮತ್ತಷ್ಟು ಹುಮ್ಮಸ್ಸನ್ನು ತರುತ್ತದೆ. ಇಲ್ಲಿಂದ ಮುಂದೆ ಸ್ಥಿರತೆ ಹೆಚ್ಚಾಗುವ ಸೂಚನೆ ಸಿಗುತ್ತದೆ.
ಆದರೆ ಎಲ್ಲವೂ ಅಷ್ಟು ಸುಗಮವಾಗಿಲ್ಲ ಅಲ್ವಾ?
ಇಲ್ಲ.
ಆಗಸ್ಟ್ ಮತ್ತು ಅಕ್ಟೋಬರ್ ತಿಂಗಳುಗಳಲ್ಲಿ ಕೆಲವು ಎಚ್ಚರಿಕೆಗಳನ್ನು ನೀಡಲಾಗಿದೆ. ಆಗಸ್ಟ್ನಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ಮತ್ತು ಅಕ್ಟೋಬರ್ನಲ್ಲಿ ಕುಟುಂಬದಲ್ಲಿ ಸಾಮರಸ್ಯ ಕಾಪಾಡಿಕೊಳ್ಳಲು ಸಲಹೆ ಸೂಚಿಸಿದ್ದಾರೆ.
ಹೌದು.
ವೃತ್ತಿಜೀವನದಲ್ಲಿ ಎಲ್ಲವೂ ಸರಿಯಾಗುತ್ತಿದೆ ಎನ್ನುವಾಗಲೇ ಈ ವೈಯಕ್ತಿಕ ಎಚ್ಚರಿಕೆಗಳು ಬರುವುದು ಕುತೂಹಲಕಾರಿ. ಇದೊಂದು ವರ್ಕ್ ಲೈಫ್ ಬ್ಯಾಲೆನ್ಸ್ ಬಗ್ಗೆ ಒಂದು ಎಚ್ಚರಿಕೆಯ ಗಂಟೆಯಂತೆ ಕಾಣಿಸುತ್ತಿದೆ.
ನಿಖರವಾಗಿ. ಇದು ವರ್ಷದ ಜವಾಬ್ದಾರಿಯ ಥೀಮ್ಗೆ ಸಂಪೂರ್ಣವಾಗಿ ಪೂರಕವಾಗಿದೆ. ಯಶಸ್ಸಿನ ಓಟದಲ್ಲಿ ನಾವು ನಮ್ಮ ಆರೋಗ್ಯವನ್ನು ಮತ್ತು ಸಂಬಂಧಗಳನ್ನು ಕಡೆಗಣಿಸುವ ಸಾಧ್ಯತೆ ಇರುತ್ತದೆ.
ನಿಜ.
ಆಗಸ್ಟ್ ತಿಂಗಳ ಆರೋಗ್ಯದ ಎಚ್ಚರಿಕೆ ಬಹುಶಃ ಹಿಂದಿನ ತಿಂಗಳುಗಳ ಒತ್ತಡದ ಪರಿಣಾಮವಾಗಿರಬಹುದು. ಆಹಾರ, ನಿದ್ರೆಯ ಬಗ್ಗೆ ಗಮನ ಹರಿಸಲು ಇದು ಸರಿಯಾದ ಸಮಯ.
ಹಾಗೆಯೇ ಅಕ್ಟೋಬರ್ನಲ್ಲಿ ಕುಟುಂಬದ ಬಗ್ಗೆ ನೀಡಿರುವ ಸಲಹೆ ನಮ್ಮ ಯಶಸ್ಸನ್ನು ನಮ್ಮವರೊಂದಿಗೆ ಹಂಚಿಕೊಳ್ಳುವ ಪ್ರಾಮುಖ್ಯತೆಯನ್ನು ನೆನಪಿಸುತ್ತೆ.
ಅಂದ್ರೆ ವೃತ್ತಿಪರ ಯಶಸ್ಸು ಮಾತ್ರವೇ ಸಂಪೂರ್ಣ ಯಶಸ್ಸಲ್ಲ.
ಅಲ್ಲ, ಸಮತೋಲಿತ ಜೀವನವೇ ನಿಜವಾದ ಯಶಸ್ಸು ಎಂಬುದನ್ನು ಈ ತಿಂಗಳುಗಳು ನೆನಪಿಸುತ್ತವೆ.
ಅಂತಿಮವಾಗಿ ವರ್ಷದ ಕೊನೆಯ 2 ತಿಂಗಳುಗಳು, ನವೆಂಬರ್ ಮತ್ತು ಡಿಸೆಂಬರ್. ಇಲ್ಲಿ ಕಥೆ ಒಂದು ಸುಖಾಂತ್ಯ ಕಾಣುವ ಹಾಗೆ ಇದೆ.
ಹೌದು.
ನವೆಂಬರ್ನಲ್ಲಿ ಹಣಕಾಸಿನ ಲಾಭ ಮತ್ತು ವೃತ್ತಿಯಲ್ಲಿ ಪ್ರಶಂಸೆ, ಡಿಸೆಂಬರ್ನಲ್ಲಿ ಗುರಿ ಸಾಧನೆಯ ಸಂತೃಪ್ತಿ. ಆರಂಭದ ಒತ್ತಡ, ಮಧ್ಯದ ಸ್ಥಿರತೆ ಮತ್ತು ಕೊನೆಯಲ್ಲಿ ಸಿಗುವ ಯಶಸ್ಸು ಇಡೀ ವರ್ಷದ ಪಯಣಕ್ಕೆ ಒಂದು ಸಾರ್ಥಕತೆಯ ಭಾವನೆ ಕೊಡುವಂತಿದೆ.
ಹೌದು. ಈ ಮಾಸಿಕ ವಿಶ್ಲೇಷಣೆಯನ್ನು ಒಟ್ಟಾರೆಯಾಗಿ ನೋಡಿದಾಗ ಅದು ವಾರ್ಷಿಕ ಭವಿಷ್ಯದ ಚೌಕಟ್ಟಿಗೆ ಎಷ್ಟು ಸುಂದರವಾಗಿ ಹೊಂದಿಕೊಳ್ಳುತ್ತದೆ ಅನ್ನೋದು ಸ್ಪಷ್ಟವಾಗುತ್ತೆ.
ಹೌದು.
ಡಿಸೆಂಬರ್ನಲ್ಲಿ ಬರುವ ಗುರಿ ಸಾಧನೆಯ ಸಂತೃಪ್ತಿ ಎನ್ನುವುದು ಕೇವಲ ಅದೃಷ್ಟದಿಂದ ಬಂದಿದ್ದಲ್ಲ. ಅದು ಜನವರಿಯಲ್ಲಿ ಶುರುವಾದ ಕಠಿಣ ಪರಿಶ್ರಮ ಮತ್ತು ವರ್ಷವಿಡೀ ತೋರಿಸಿದ ಸಹನೆಯ ಫಲ.
ಅಂದ್ರೆ ಅದು ಗಳಿಸಿದ್ದಾಗಿದೆ.
ಹೌದು, ಗಳಿಸಿದ್ದಾಗಿದೆ, ದಾನವಾಗಿ ಬಂದಿದ್ದಲ್ಲ. ಅದಕ್ಕಾಗಿಯೇ ಅದರ ಸಂತೃಪ್ತಿ ಹೆಚ್ಚು. ಆರೋಗ್ಯ ಮತ್ತು ಕುಟುಂಬದ ಬಗೆಗಿನ ಎಚ್ಚರಿಕೆಗಳು ಜವಾಬ್ದಾರಿಯ ಪಾಠವನ್ನು ಪೂರ್ಣಗೊಳಿಸುತ್ತವೆ. ಎಲ್ಲವೂ ಒಂದಕ್ಕೊಂದು ಹೆಣೆದುಕೊಂಡಿದೆ.
ಈ ಇಡೀ ವರ್ಷದ ಸವಾಲುಗಳನ್ನು ಎದುರಿಸಲು ಮೂಲದಲ್ಲಿ ಕೆಲವು ಪರಿಹಾರ ಕ್ರಮಗಳನ್ನು ಕೂಡ ಸೂಚಿಸಿದ್ದಾರೆ. ನಾನು ಅವುಗಳನ್ನು ಪಟ್ಟಿ ಮಾಡುತ್ತೇನೆ. ಶನಿವಾರ ಶನಿದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚುವುದು, ಪ್ರತಿದಿನ ಹನುಮಾನ್ ಚಾಲೀಸ ಪಠಣ, ಓಂ ಶಂ ಶನೈಶ್ಚರಾಯ ನಮಃ ಮಂತ್ರ ಜಪ, ಕಪ್ಪು ಎಳ್ಳು ಅಥವಾ ಅನ್ನದಾನ ಮತ್ತು ಹಿರಿಯರ ಆಶೀರ್ವಾದ ಪಡೆಯುವುದು.
ಸರಿ.
ಇವುಗಳನ್ನ ಕೇವಲ ಧಾರ್ಮಿಕ ಆಚರಣೆಗಳಾಗಿ ನೋಡಬೇಕಾ ಅಥವಾ ಇದರ ಹಿಂದೆ ಬೇರೇನಾದರೂ ಆಳವಾದ ಅರ್ಥವಿದೆಯಾ?
ಬಹಳ ಮುಖ್ಯವಾದ ಪ್ರಶ್ನೆ. ಈ ಪರಿಹಾರಗಳನ್ನ ಕೇವಲ ಮೂಢನಂಬಿಕೆ ಅಂತ ತಳ್ಳಿಹಾಕುವ ಬದಲು ಅವುಗಳ ಹಿಂದಿನ ಮನೋವೈಜ್ಞಾನಿಕ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳುವುದು ಉತ್ತಮ.
ಓಕೆ.
ಇವೆಲ್ಲವೂ ಶನಿಯ ಪ್ರಭಾವದಿಂದ ಬರಬಹುದಾದ ಮಾನಸಿಕ ಒತ್ತಡ, ಆತಂಕ ಮತ್ತು ನಿರಾಶೆಯನ್ನು ಎದುರಿಸಲು ಸಹಾಯ ಮಾಡುವ ಸಾಧನಗಳು. ಉದಾಹರಣೆಗೆ, ಶನಿದೇವರಿಗೆ ದೀಪ ಹಚ್ಚುವುದು ಅಥವಾ ಮಂತ್ರ ಜಪಿಸುವುದು ಒಂದು ರೀತಿಯ ಧ್ಯಾನದಂತೆ. ಅದು ಚಂಚಲ ಮನಸ್ಸಿಗೆ ಸ್ಥಿರತೆ ಮತ್ತು ಏಕಾಗ್ರತೆಯನ್ನು ನೀಡುತ್ತದೆ.
ಸರಿ.
ಹನುಮಾನ್ ಚಾಲೀಸ ಪಠಣ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ.
ದಾನ ಮತ್ತು ಹಿರಿಯರ ಆಶೀರ್ವಾದದ ಬಗ್ಗೆ ಏನು ಹೇಳ್ಬೋದು?
ದಾನ ಮಾಡುವುದು ಅಂದ್ರೆ ಕಪ್ಪು ಎಳ್ಳು ಅಥವಾ ಅನ್ನವನ್ನು ದಾನ ಮಾಡುವುದು ನಮ್ಮೊಳಗಿನ ಅಹಮನ್ನು ಕಡಿಮೆ ಮಾಡಿ ನಮ್ರತೆಯನ್ನು ಬೆಳೆಸುತ್ತೆ. ನನಗಿಂತ ಕಷ್ಟದಲ್ಲಿರುವವರು ಇದಾರೆ ಎಂಬ ಅರಿವು ಮೂಡಿಸುತ್ತೆ. ಇದು ನಮ್ಮ ಸಮಸ್ಯೆಗಳನ್ನು ಸರಿಯಾದ ದೃಷ್ಟಿಕೋನದಲ್ಲಿ ನೋಡಲು ಸಹಾಯ ಮಾಡುತ್ತೆ.
ಹಿರಿಯರ ಆಶೀರ್ವಾದ.
ಹಿರಿಯರ ಆಶೀರ್ವಾದ ಪಡೆಯೋದು ನಮ್ಮ ಬೇರುಗಳೊಂದಿಗೆ ಸಂಪರ್ಕ ಸಾಧಿಸಿದಂತೆ. ಅವರ ಅನುಭವ ಮತ್ತು ಜ್ಞಾನ ನಮಗೆ ಮಾರ್ಗದರ್ಶನ ನೀಡುತ್ತೆ ಮತ್ತು ಒಂದು ರೀತಿಯ ಮಾನಸಿಕ ಭದ್ರತೆಯನ್ನು ಒದಗಿಸುತ್ತೆ.
ಅಂದ್ರೆ ಈ ಪರಿಹಾರಗಳು ಕೇವಲ ಧಾರ್ಮಿಕ ಕ್ರಿಯೆಗಳಲ್ಲ.
ಅಲ್ಲ, ಅವು ನಮ್ಮ ಮನೋಭಾವವನ್ನು ಸಕಾರಾತ್ಮಕವಾಗಿ ರೂಪಿಸುವ, ಶಿಸ್ತನ್ನು ಬೆಳೆಸುವ ಮತ್ತು ತಾಳ್ಮೆಯನ್ನು ಹೆಚ್ಚಿಸುವ ಮಾನಸಿಕ ವ್ಯಾಯಾಮಗಳು.
ಅದ್ಭುತವಾದ ವಿಶ್ಲೇಷಣೆ. ಅಂದ್ರೆ ಈ ಆಚರಣೆಗಳು ನಮ್ಮ ಪ್ರಯತ್ನಗಳಿಗೆ ಪೂರಕವಾಗಿ ಕೆಲಸ ಮಾಡ್ತವೆ.
ಹೌದು.
ಹಾಗಾದರೆ ಇಂದಿನ ನಮ್ಮ ಚರ್ಚೆಯ ಸಾರಾಂಶವನ್ನು ನೋಡೋದಾದ್ರೆ, ಈ ಮೂಲದ ಪ್ರಕಾರ 2026ನೇ ವರ್ಷ ಕುಂಭರಾಶಿಯವರಿಗೆ ಒಂದು ಪರೀಕ್ಷೆಯ ಹಾಗೂ ಪರಿವರ್ತನೆಯ ವರ್ಷ. ಇಲ್ಲಿ ತಕ್ಷಣದ ಫಲಿತಾಂಶಗಳಿಗಿಂತ ಶಿಸ್ತುಬದ್ಧ ಪ್ರಯತ್ನ ಮತ್ತು ಸಹನೆಗೆ ಹೆಚ್ಚಿನ ಮಹತ್ವವಿದೆ.
ಹೌದು.
ಇದು ನಿಧಾನವಾಗಿ ಆದರೆ ಖಚಿತವಾಗಿ ಯಶಸ್ಸನ್ನು ತರುವ ವರ್ಷ. ಆರಂಭದಲ್ಲಿ ಸವಾಲುಗಳು, ಮಧ್ಯದಲ್ಲಿ ಸ್ಥಿರತೆ ಮತ್ತು ಕೊನೆಯಲ್ಲಿ ಗಳಿಸಿದ ಯಶಸ್ಸು ಎಂಬ ಸ್ಪಷ್ಟವಾದ ಹಾದಿಯನ್ನು ಈ ಮೂಲವು ಚಿತ್ರಿಸುತ್ತದೆ.
ಹೌದು, ಅತ್ಯುತ್ತಮವಾಗಿ ಸಂಕ್ಷಿಪ್ತಗೊಳಿಸಿದಿರಿ. ಎಲ್ಲವನ್ನೂ ಒಟ್ಟುಗೂಡಿಸಿ ನೋಡಿದ್ರೆ ಮೂಲದ ಅಂತಿಮ ಸಲಹೆ ಬಹಳ ಅರ್ಥಪೂರ್ಣವಾಗಿದೆ.
ಏನದು?
ಸಹನೆ, ಶಿಸ್ತು ಮತ್ತು ಆತ್ಮವಿಶ್ವಾಸವನ್ನು ಇಟ್ಟುಕೊಂಡರೆ ಯಶಸ್ಸು ನಿಶ್ಚಿತ. ವಿಳಂಬಗಳಿಗೆ ನಿರಾಶರಾಗಬೇಡಿ, ನಂಬಿಕೆಯೊಂದಿಗೆ ಮುಂದುವರಿಯಿರಿ.
ಇದು ಕೇವಲ ಭವಿಷ್ಯವಾಣಿ ಅಲ್ಲ.
ಅಲ್ಲ, ಇದೊಂದು ರೀತಿಯಲ್ಲಿ ಜೀವನ ತತ್ವ. ಈ ಚರ್ಚೆಯನ್ನು ಮುಗಿಸುವ ಮೊದಲು ಕೇಳುಗರನ್ನು ಚಿಂತನೆಗೆ ಹಚ್ಚುವ ಒಂದು ಅಂತಿಮ ಆಲೋಚನೆಯನ್ನು ಹಂಚಿಕೊಳ್ಳಲು ಇಷ್ಟಪಡ್ತೇನೆ.
ಖಂಡಿತ, ದಯವಿಟ್ಟು ಮುಂದುವರಿಸಿ.
ಈ ಇಡೀ ವಿಶ್ಲೇಷಣೆಯಲ್ಲಿ ನಾವು ನಿಧಾನವಾದ ಪ್ರಗತಿ ಮತ್ತು ಸಹನೆಯ ಮೇಲೆ ಪದೇ ಪದೇ ಒತ್ತು ನೀಡಿರುವುದನ್ನು ನೋಡಿದೆವು.
ಹೌದು.
ಇದು ನನ್ನಲ್ಲಿ ಒಂದು ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ನಾವು ಸಾಮಾನ್ಯವಾಗಿ ಯಶಸ್ಸು ಅಂದ್ರೆ ಗುರಿ ತಲುಪುವುದು, ಅಂತಿಮ ಗೆರೆಯನ್ನು ದಾಟುವುದು ಅಂತ ಭಾವಿಸ್ತೇವೆ. ಆದ್ರೆ ಈ ಮೂಲದ ಪ್ರಕಾರ ಆ ಗುರಿಯತ್ತ ಸಾಗುವ ಶಿಸ್ತುಬದ್ಧ ತಾಳ್ಮೆಯ ಏಳುಬೀಳುಗಳಿಂದ ಕೂಡಿದ ಆ ಪಯಣವೇ ಅದೇ ನಿಜವಾದ ಯಶಸ್ಸು ಆಗಿಬಹುದೇ?
ಓ.
ಬಹುಶಃ 2026 ಕುಂಭರಾಶಿಯವರಿಗೆ ಕಲಿಸಿಕೊಡುವ ದೊಡ್ಡ ಪಾಠ ಇದೇ ಇರ್ಬೋದೇನೋ? ಈ ಬಗ್ಗೆ ಯೋಚಿಸಬಹುದು.